ಹೊಸಪೇಟೆಯಲ್ಲಿ 2 ದಿನದ 2 ವರ್ಷದ ಶೋಕಾಚರಣೆಯನ್ನ ಮಾಡಿದ್ದಾರೆ. ಕರೆಕ್ಟಾ? ಶೋಕಾಚರಣೆನ ಸಂಭ್ರಮಾಚರಣೆ? ಸಂಭ್ರಮ. ನಾನು ಶೋಕಾಚರಣೆ ಬಂತ ಬರ್ಕೊಂಬಂದ್ಬಿಟ್ಟಿದ್ದೆ. 2 ವರ್ಷದ ಶೋಕಾಚರಣೆಯನ್ನ ಮಾಡಿದ್ದಾರೆ. ಈ ಪಾಕಿಸ್ತಾನದವ್ರಿಗೂ ಪ್ರೀತಿ ಜಾಸ್ತಿ, ನಮ್ಮ ಸಿದ್ದರಾಮಣ್ಣನಿಗೂ ಪ್ರೀತಿ ಜಾಸ್ತಿ. ಯಾಕಂದ್ರೆ ಯುದ್ಧ ಬೇಡ ಆ ಥರದ್ದೆಲ್ಲ ಹೇಳ್ತಾರಲ್ಲ. ಅಲ್ಲಿ ಸೋತು ಸುಣ್ಣಾಗಿ 60 ಜನ ಭಯೋತ್ಪಾದಕರು, ಅವರ ವಂಶನೇ ನಿರ್ನಾಮ ಆಗಿರುವಂತ ಸಂದರ್ಭ. ಅಷ್ಟಿದ್ರೂ ಕೂಡ ಅವನ್ಯಾವನೋ ಆಸಿಫ್ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಕೊಡ್ತಾ ಇದ್ದಾರೆ. ಆಸಿಫ್ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಕೊಡ್ತಾ ಇದ್ದಾರೆ. ಇಲ್ಲಿ ಏನು ಸಾಧನೆ ಇಲ್ಲ, ನಯಾ ಪೈಸೆ ಸಾಧನೆ ಇಲ್ಲ. ಅವನದು ಓಡೋಬಿಟ್ಟಿದ್ದ, ಯುದ್ಧ ಶುರು ಆಗಕ್ ಮುಂಚೆ ಓಡೋಬಿಟ್ಟಿದ್ದ. ಅವ್ರ ದೇಶದಲ್ಲಿರುವಂತ ಸೇನಾಧಿಕಾರಿಗಳು ಅವ್ರ ಹೆಂಡತಿ ಮಕ್ಕಳನ್ನೆಲ್ಲ ಲಂಡನ್ ಕಳಿಸ್ಬಿಟ್ಟಿದ್ರು. ಅದೆಲ್ಲ ಮಾಧ್ಯಮದಲ್ಲಿ ಬಂದಿದೆ. ಅವ್ರಿಗೆ ಫೀಲ್ಡ್ ಮಾರ್ಷಲ್. ಇಲ್ಲಿನ ಕಾಂಗ್ರೆಸ್ ಅವರು ನಯಾ ಪೈಸೆ ಸಾಧನೆ ಮಾಡದೆ, ನಯಾ ಪೈಸೆ ಕೆಲಸ ಮಾಡದೆ, ನಯಾ ಪೈಸೆ ಅಭಿವೃದ್ಧಿ ಮಾಡದೆ ಇಲ್ಲಿ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಭಾಷೆ ಏನೂ ಸಾಧನೆ ಮಾಡದೆ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರಲ್ಲ, ಅಲ್ಲೇ ಹಂಗೆ ಅವ್ರಿಗೆ ಆಸಿಫ್ ಮುನೀರ್ಗೆ ಫೀಲ್ಡ್ ಮಾರ್ಷಲ್ ಅಂತ ಕೊಟ್ಟರು. ಇಲ್ಲಿ ನಾವು ಕೂಡ ಸಿದ್ದರಾಮಯ್ಯನವ್ರಿಗೆ ದಿವಾಳಿ ಮಾಡೆಲ್ ಆಫ್ ಕರ್ನಾಟಕ, ಅವ್ರ ಭಾಷೆಯಲ್ಲಿ ಹೇಳೋದು ದಿವಾಳಿ ಮಾಡೆಲ್ ಆಫ್ ಕರ್ನಾಟಕ ಅಂತೇಳಿ ನಾವು ಕೂಡ ಇವತ್ತು ಬಿರುದನ್ನ ಕೊಡ್ತಾ ಇದ್ದೀವಿ. ಏನು ಮಾಡಿಲ್ಲ ಅಭಿವೃದ್ಧಿ, ದಿವಾಳಿ ಆಗಿದೆ ಸರ್ಕಾರ. ಪ್ರತಿ ದಿನನೂ ಕೂಡ ಸಾಲ ತಗೊಂಡು ಸಂಬಳ ಕೊಡಬೇಕು, ಸಾಲ ತಗೊಂಡು ಸಂಬಳ ಕೊಡುವಂತ ಸ್ಥಿತಿ ಎವ್ರಿ ಡೇ. ನಮ್ಮ Dk shivakumar ಅಣ್ಣ, ಕರೆಕ್ಟ್ ಅಣ್ಣ? ನಮ್ಮ Dk shivakumar ಅಣ್ಣ ನೆನ್ನೆ ಕರೆಕ್ಟಾಗಿ ಹೇಳಿದ್ದಾರೆ, ಜನಗಳು ಇನ್ನಾದ್ರೂ ಬುದ್ಧಿ ಕಲ್ತ್ಕೊಳ್ರಿ. ಏನ್ ದಿನ ನಿಮ್ಮ ತಿಂಗಳಿಗೊಂದ್ಸರಿ ಕೊಡಕ್ಕೆ ನಿಮ್ಮ ಅಪ್ಪನ ಮನೆ ಗಂಟ ಇದು, 2-2 ಸಾವಿರ ಕೊಡಕ್ಕೆ ನಿಮ್ಮ ಅಪ್ಪನ ಮನೆ ಗಂಟ. ಯಾರು ಟ್ಯಾಕ್ಸ್ಗಳು ಬಂದಾಗ ನಿಮ್ಗೆ ಕೊಡ್ತೀರಿ ಹೋಗ್ರಿ.
ಅಂದ್ರೆ ಅರ್ಥ ಆಯ್ತಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತ ಅರ್ಥ ಆಯ್ತಲ್ಲ. ಅವ್ರೇನ್ ಹೇಳಿದ್ದು? ಕಟಾ ಕಟ್ ಕಟಾ ಕಟ್ ಪಟಾ ಪಟ್. ರಾಹುಲ್ ಗಾಂಧಿ ಅವರು ತಿಂಗಳಿಗೊಂದ್ಸರಿ ನಿಮ್ಮ ಮನೆ ಬಾಗಿಲಿಗೆ 2000 ಅಂತಂದ್ರು. ಇಲ್ಲಿ Dk shivakumar ಕಟಾ ಕಟ್ ಅಂತ ಹೇಳ್ಬಿಟ್ರು, ನಮ್ಗೆ ಯಾವಾಗ ದುಡ್ಡು ಬರ್ತದೋ ಅವಾಗ ಕೊಡ್ತಿರೋಗ್ರಯ್ಯ ಅಂತಂದ್ರು. ಅದಕ್ಕೆ ನಾವು ಇವಾಗ ಅವ್ರಿಗೆ ದಿವಾಳಿ ಮಾಡೆಲ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅಂತೇಳಿ ಅವ್ರಿಗೆ ಇವತ್ತು ಬಿರುದನ್ನ ನಾವು ಕೊಡ್ತಾ ಇದ್ದೀರಿ. ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ, ಕಾಂಗ್ರೆಸ್ ನಾಯಕರನ್ನ. ಬಡಾಯಿ ಕೊಚ್ಕೊಂಡ್ರಲ್ಲ ನೆನ್ನೆ, ಒಬ್ಬೊಬ್ರು ಅರ್ಧ ಅರ್ಧ ಗಂಟೆ ಮಾತಾಡಿ ಬಡಾಯಿ ಕೊಚ್ಕೊಂಡ್ರು. ಯಾವ ಸಾಧನೆಗೋಸ್ಕರ ಈ 2 ವರ್ಷದ ಸಂಭ್ರಮಾಚರಣೆಯನ್ನ ಮಾಡಿದ್ರ? ಯಾವ ಸಾಧನೆ? ಏನು ಕಡ್ದು ಕಟ್ಟೆ ಹಾಕಿದಿರಿ ಅಂತ, ಏನ್ ಕಡ್ದು ಕಟ್ಟೆ ಹಾಕಿದಿರಿ ಅಂತ 2 ವರ್ಷದ ಸಾಧನೆಯನ್ನ ಮಾಡಿದಿರ? ನಾನು ಅವ್ರಿಗೆ ಪ್ರಶ್ನೆ, ಹಾಲಿನ ದರ ಏರಿಸ್ತೀರಿ, ನೀರು, ಕರೆಂಟು, ಪೆಟ್ರೋಲು, ಡೀಸೆಲ್ಲು, ಆಸ್ತಿ ತೆರಿಗೆ, ಈ ಎಲ್ಲ ವಸ್ತುಗಳನ್ನ ಏರಿಕೆ ಮಾಡಿದ್ರಿ. ಏರಿಕೆ ಮಾಡಿದ್ಮೇಲೂ ನಿಮ್ಗೆ ಸಮಾವೇಶ ಮಾಡಬೇಕು ಅಂತ ಯಾಕೆ ಅನ್ಸ್ತು? ಜನ ಕಷ್ಟದಲ್ಲಿದ್ದಾರೆ, ತೆರಿಗೆಗಳ ಭಾರದಲ್ಲಿ ಆ ಬಡ ಕೂಲಿ ಮಾಡುವಂತ ಜನ, ರೈತರು ಕಷ್ಟದಲ್ಲಿದ್ದಾರೆ. ಈ ಸಂದರ್ಭ ನಿಮಗೆ ಬೇಕಾಗಿತ್ತ? ನನ್ನ ಮೊದಲರ ಪ್ರಶ್ನೆ. ಎರಡನೇ ಪ್ರಶ್ನೆ, 2 ವರ್ಷ ಆಯಿತು, ಪರಿಶಿಷ್ಟ ಜಾತಿಗೆ ಸೇರಿದಂತ 187 ಕೋಟಿ ಹಣನ ಪಟಾಪಟ್ ಅಂತ ಲೂಟಿ ಮಾಡಿದ್ರಿ. ಸ್ವತಃ ಸಿದ್ದರಾಮಯ್ಯನವರೇ ನನ್ಗೆ ಹೇಳಿದ್ರು, ಅಶೋಕ ಸುಳ್ಳು ಸುಳ್ಳು ಹೇಳ್ತಾನೆ, ನಾನು 187 ಕೋಟಿ ತಿಂದಿಲ್ಲ, 89 ಕೋಟಿ ಮಾತ್ರ ಲೂಟಿಯಾಗಿದೆ. ಅಧಿವೇಶನದಲ್ಲ ರೆಕಾರ್ಡಲ್ಲಿ ಹೇಳಿರುವಂಥದ್ದು, ಅಧಿವೇಶನದ ರೆಕಾರ್ಡಲ್ಲಿ ಇದು. ಇದಕ್ಕೋಸ್ಕರ 2 ವರ್ಷದ ಸಾಧನೆ ಅಂದ್ರೆ 2 ವರ್ಷ ತುಂಬ್ತಾ ಅವನು ಸತ್ತಿದ್ದು, 2 ವರ್ಷ ತುಂಬ್ತಾ ಸತ್ತಿದ್ದು ಶಿವಮೊಗ್ಗದಲ್ಲಿ. ಮೂಡ ಹಗರಣದಲ್ಲಿ 14 ವಾಸ್ತು ಪ್ರಕಾರ ದೇವಮೂಲೆ ಬೆಳೆದಿರುವಂಥದ್ದು, ಕುಬೇರ್ ಮೂಲೆ ಹೈಟ್ ಆಗಿರುವಂಥದ್ದು, 14 ಸೈಟ್ಗಳು, ಕಾರ್ನರ್ ಸೈಟ್ಗಳು, ಕಾರ್ನರ್. ಆ 14 ಸೈಟು ಲೂಟಿ ಹೊಡೆದಿದ್ಕೋಸ್ಕರ ನಿಮ್ಮ ಈ ಸಂಭ್ರಮಾಚರಣೆಯನ್ನ ಮಾಡ್ಬೇಕಾ?
ನಿಮ್ಮ ಮನೆ ಆಸ್ತಿ ಮಾಡ್ಕೊಂಡ್ರಲ್ಲ, ನಿಮ್ಮ ಮನೆಗೆ ಆಸ್ತಿ ತಗೊಂಡು ಹೋದ್ರಲ್ಲ ಕರ್ನಾಟಕದ ಈ ಟ್ಯಾಕ್ಸ್ ಪೇಯರ್ಸ್ ಹಣನ, ಅದಕ್ಕೋಸ್ಕರ ಸಮಾವೇಶ ಮಾಡ್ತಾ ಇದ್ದೀರಾ? ನಂದು ಎರಡನೇ ಪ್ರಶ್ನೆ. ಇನ್ನು ನಮ್ಮ ಡಾಕ್ಟ್ರು ದಿನನಿತ್ಯ ಅವಾಜ್ಗಳು ಬಿಡ್ತಾ ಇದ್ರು. ಕಳಪೆ, ಯಾವ ಡಾಕ್ಟ್ರು? ನಮ್ಮ ಡಾಕ್ಟ್ರು ಕಳಪೆ ದ್ರಾವಣ ಕೊಟ್ಟು ಬಾಣಂತಿಯರು ದಿನನಿತ್ಯ ಒಂದು 15ರಿಂದ 20 ಬಾಣಂತಿಯರು ದಿನನಿತ್ಯ ಸಾವಾಗ್ತಾ ಇತ್ತಲ್ಲ, ಆ ಕಳಪೆ ದ್ರಾವಣ ಯಾವ್ದಪ್ಪ ಅದು?
Ringer lactate.
Singer lactate ಕೊಟ್ಟು ಆ ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗೆ ಹೋದ್ರೆ ಮನೆಗೆ ವಾಪಸ್ ಇಲ್ಲ, ಆ ಗ್ಯಾರಂಟಿ ಕೊಟ್ಟಂತ ಆರೋಗ್ಯ ಸಚಿವರು. ಇದಕ್ಕೋಸ್ಕರ ನಿಮ್ಮ ಈ ಒಂದು ಸಾಧನೆ, 2 ವರ್ಷದ ಸಾಧನೆಯನ್ನ ಮಾಡಬೇಕಾ? ಸುಮಾರು 2,000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕರ್ನಾಟಕದಲ್ಲಿ. ರೈತರು ಅನ್ನ ಕೊಡುವಂತ ಅನ್ನದಾತ. ಅದಕ್ಕೆ ನೀವೇನು ಹೇಳಿದ್ರಿ? ಪರಿಹಾರ ಬರುತ್ತೆ, ದುಡ್ಡು ಬರುತ್ತೆ ಅಂತೇಳಿ ರೈತರ ಆತ್ಮಹತ್ಯೆ ಮಾಡ್ಕಂತಾರೆ ಅಂತ ನಿಮ್ಮ ಮಂತ್ರಿ ಹೇಳಿದ್ರಿ. ಇನ್ನೊಬ್ಬ ಮಂತ್ರಿ ಮುಂದೆ ಹೋಗಿ ಬರಗಾಲ ಬರಲಿ, ಬೆಳೆ ಪರಿಹಾರ ಬರುತ್ತೆ ಅಂತೇಳಿ ಮಳೆರಾಯನ್ ಕೇಳ್ಕೊಂತಾರಂತೆ ರೈತರು. ನಾವು ಉಯ್ಯೋ ಉಯ್ಯೋ ಮಳರಾಯ, ಬಾರೋ ಬಾರೋ ಮಳರಾಯ ಅಂತ ಎಲ್ಲ ಹಳ್ಳಿಗಳ ಕಡೆ ಹೇಳ್ತಾ ಇದ್ರಲ್ಲ ಗೋಪಾಲಣ್ಣ, ಹೇಳ್ತಾ ಇದ್ರು ನಾವೆಲ್ಲ. ರೈತರು ಬರಗಾಲ ಬರಲಿ ಅಂತ ಪರಿಹಾರ ಬರುತ್ತೆ ಅಂತ ಮಾಡ್ತಾ ಇರೋಂಥ ಮಂತ್ರಿ ಯಾರು? ಕೃಷಿ ಅವರು ಕಬ್ಬು ಶಿವಾನಂದ ಪಾಟೀಲ್ ಹೇಳ್ತಾರೆ. ಆಮೇಲೆ ಆ ದುಡ್ಡು ಯಾವುದೋ ಮದುವೆಗೆ ಹೋದಾಗ ದುಡ್ಡು ಚೆಲ್ಲಿ ಆ ಕಾಲಲ್ಲೇ ತುಳ್ಕೊಂಡು ಓಡಾಡ್ತಾ ಇದ್ರು ದುಡ್ಡು, ಅಲ್ಲಿ ಕೂತಿದ್ರು ಇವರು. ಈ ಸಾಧನೆಗೋಸ್ಕರ ನೀವು ಸಮಾವೇಶನ ಮಾಡಿದ್ದೀರಾ.